ಆ ಮಾವನ್ಗೆ ಹೇಳಿದ್ರು ಬಂದು ನೀವೇ ಕೇಳ್ಬೇಕಪ್ಪ ಅಂತ ಹೇಳ್ತೈತೆ. ಆ ಮಾವನಿಗೂ ಹೇಳ್ದೆ, ಹಾಂ ನಾನು ಹೇಳೋವಷ್ಟು ಹೇಳ್ತೀನಿ, ನಿನ್ನ ಹೆಂಡ್ತಿನ ಕರ್ಕೊಂಬಂದು ನೀವು ಕೇಳಬೇಕಪ್ಪ, ನಿಮ್ಮ ಕೆಲಸ ಮೇಲೆ ನಾವು ಅದು ಹೆಂಗೆ ಹೇಳೋಕ್ಕಾಗುತ್ತೆ, ಅವಳಿಗೆ ಏನು ಬೆಲೆ ಇರುತ್ತೆ ಹಾಂ ಅಂತ ಹೇಳಿ ಆ ಮಾವನು ಹೇಳ್ತೈತೆ. ನಾವೇ ಬೆಲೆ ಕಳಿಬಾರ್ದು ಅಂತ ಮಾವ. ಯಾರೇ ಆಗಲಿ, ಈಗ ನನ್ನ ಹೆಂಡ್ತಿನೇ ಆಗಲಿ ಹೇಳು, ಇವಳಿಗೆ ಆಗಲಿ ಏನಾದರೂ ಬೇಕಿದ್ದರೆ ಅವರು ಬರಲಿ ಹೇಳು ಅಂತ ಹೇಳೋಳು. ಯಾರೇ ಆಗಲಿ ಅಷ್ಟು ಸುಲಭವಾಗಿ ಇದಾಗಲ್ಲ. ಅಂದ್ರೆ ನಮ್ಮ ಸುಗುಣಕ್ಕನ ಬೆಲೆ ಎಲ್ಲೋಗುತ್ತೆ ಹೇಳು? ಹ್ಞೂ ಹೋಗ್ಬಿಡುತ್ತೆ, ಅಲ್ಲೇ ಅಲ್ಲೇ ಹೋಗ್ಬಿಡುತ್ತೆ. ಅವಳು ಏನು ಕೇಳ್ದಲ್ಲೇ ಸೈನ್ ಹಾಕ್ಬಿಟ್ರೆ ಅವಳಿಗೆ ಏನು ಬೆಲೆದೇ ಇರಲ್ಲ, ಮೂರು ಕಾಸಿನ ಬೆಲೆನೂ ಇಲ್ಲ, ಈಗಲೂ ಇಲ್ಲ. ಅಂಥದ್ರಲ್ಲಿ ಇವಳು ಮಾಡಿರೋ ಕೆಲಸಕ್ಕೆ ಈಗಲೂ ಬೆಲೆ ಇಲ್ಲ. ಅಂಥದ್ರಾಗ ಸುಮ್ಮನೆ ನಮಗೆ ಬಂದು ಸೈನ್ ಹಾಕ್ಬಿಟ್ರೆ ಅವಳು ಇನ್ನೇನು ಚೀಪ್ ಆಗಿಬಿಡ್ತಾಳೆ. ಹಾಂ, ಅದಕ್ಕೆ ಇವರು ಯಾಕೆ ಇವಳು ಚೀಪ್ ಆಗಬೇಕು ಅಂತ ನಮ್ಮ ಮಾವನು ಹಿಂಗೆ ಹೇಳ್ತೈತೆ. ಅಲ್ಲ ಇರುತ್ತೆ, ನಾನು ಹೇಳಿದ್ದೇನು ಕೇಳಲ್ವಲ್ಲ, ನಾನು ಎಷ್ಟು ಹೇಳ್ತೀನಿ, ನನ್ನ ಮಾತೇನು ಇನ್ನೂವರೆಗೂ ಆಗೈತಿ, ಏನು ಕೇಳಿದಾಳೆ ಇವಳು? ಹಾಂ ಋತು, ಋತು, ನಾನು ಕಂಡ್ರಿ ಚೆನ್ನಾಗಿ ಮಾತಾಡ್ತೀನಿ, ಸತಿ ಜೋರಾಗಿ ಮಾತಾಡ್ತೀನಿ, ಅವ್ಳು ಬರಲೇಬೇಕಷ್ಟೇ. ಹ್ಞೂ ಈ ಮನೆ ಗಂಡು, ಈ ಮನೆ ಯಜಮಾನ ನಾನಾ ಅವಳ? ಹ್ಞೂ ಅವಳು ಹೇಳ್ದಂಗೆ ನಾನು ಕೇಳಬೇಕಾ? ಅವಳು ಹೇಳ್ದಂಗೆ ನಾನು ಕೇಳಬೇಕಾ ಹೇಳು? ಎಲ್ಲದಕ್ಕೂ ಅವಳು ಹೇಳ್ದಂಗೆ ಕೇಳಿದ್ದೆ ಆಯಿತು, ಅವ್ರ ಚಿಕ್ಕಪ್ಪರು ಹೇಳ್ದಂಗೆ ಕೇಳಿದ್ದಾಯಿತು, ಅವ್ರ ಅಪ್ಪರು ಹೇಳ್ದಂಗೆ ಕೇಳಿದ್ದು ಆಯಿತು, ಎಲ್ಲ ಅವ್ರ ಅಪ್ಪರು ಹೇಳಿದ ಥರನೇ ನಾನು ಕೇಳಿದ್ದು. ನಾನೇನು ನಾನು ಹೇಳಿದ್ದೇನು ಒಂದು ಪಿನ್ನು ಪಾಯಿಂಟು ನಡೆದಿಲ್ಲ. ನನಗೆ ಬೇಜಾರಾಗಲ್ವ ನನ್ನ ಗಂಡ್ಸಾಗ ನಾನು ಏನು ಹೇಳಿದ್ದು ನಡೆಯೋದಿಲ್ಲ ಅಂತ ಹೇಳಿ? ಹಾಂ ಋತು, ಋತು,
ಅದ್ಯಾಕೆ ಅಷ್ಟು ಜೋರಾಗಿ ಋತು ಋತು ಅಂತ ಬಡ್ಕೊಳ್ತಾ ಇದ್ದೀರಾ?
ಏಯ್ ಬಡ್ಕೊಳ್ಳೋದೇ ಕಣೆ, ಮತ್ತೆ ನಾನು ಹೇಳಿರೋದು ಏನೇ ನಡೆದೈತೆ ಈ ಮನೆಯಲ್ಲಿ? ಹಾಂ ಎಲ್ಲ ನೀನು ಹೇಳಿದ ಥರನೇ, ಎಲ್ಲ ನೀನು ಹೇಳಿದ ಪ್ರಕಾರನೇ ಎಲ್ಲ ನಡೆದೈತೆ. ಇದೊಂದು ಮಾತಾದ್ರೂ ನಾನು ಹೇಳ್ದಂಗೆ ಕೇಳ್ತೀಯಾ? ನಾನು ಹೇಳ್ದಂಗೆ ಕೇಳ್ತೀಯಾ? ಇದೊಂದು ಮಾತಿಗಾದ್ರೂ ಬೆಲೆ ಕೊಡ್ತೀಯಾ ನೀನು? ನಾನು ಹೇಳಿರೋದು ಇದೊಂದು ಮಾತಾದರೂ ಕೇಳ್ತೀಯಾ? ನಿನ್ನ ಗಂಡನಾಗಿರೋದಕ್ಕೆ, ಗಂಡ ಅನ್ನಿಸ್ಕೊಂಡಿರೋದಕ್ಕೆ ಇದೊಂದು ಮಾತಾದರೂ ಕೇಳ್ತೀಯಾ ನೀನು?
ಅಯ್ಯೋ, ನಾನು ಈಗ ಕೇಳೋದಾದ್ರೆ ಕೇಳ್ತೀನಿ, ಕೇಳ್ದಿಲ್ಲದೆಲ್ಲ ಕೇಳಲ್ಲ. ಹಾಂ, ನೀವೇನು ನಿಮ್ಮ ಅಕ್ಕರ ಮನೆಗೆ ಹೋಗೋಣ ಬಾ ಕೇಳು ನಮ್ಮ ಸುಗುಣಕ್ಕನ ಅಂತ ಹೇಳ್ತೀರಾ. ನಾನು ಯಾವುದೇ ಕಾರಣಕ್ಕೂ ನಾನು ಬರೋದಿಲ್ಲ. ಹ್ಞೂ, ನಾನು ಬರೋದಿಲ್ಲ ಅಂದ್ರೆ ನಾನು ಬರೋದಿಲ್ಲ ಅಷ್ಟೇನೆ. ಹ್ಞೂ, ನಾನು ಹೇಳ್ತಾ ಇದ್ದೀನಿ, ನಾನಂತ ಅವ್ರನ್ನ ಕೇಳಲ್ಲ. ನಮ್ಮ ಚಿಕ್ಕಪ್ಪನ ಮಾತು ಮೀರಿ ನಾನು ಅವ್ರನ್ನ ಮಾತಾಡ್ಸಲ್ಲ ಅಷ್ಟೇನೆ. ನನಗೆ ನಮ್ಮ ಚಿಕ್ಕಪ್ಪರು ಬೇಕು, ನನಗೆ ನಮ್ಮ ಅಪ್ಪರು ಬೇಕು. ಹ್ಞೂ, ಅವರಿಂದ ನಾವು ಅನುಭವಿಸಿರೋದು ನಾನು ಎಷ್ಟು ಅನುಭವಿಸಿದ್ದೀನಿ ನಿಮ್ಮ ಮನೆ ಹೆಣ್ಮಕ್ಳಿಂದ ಅಂತ ನನಗೆ ಗೊತ್ತು. ಹ್ಞೂ, ಅವ್ರು ಹೆಂಗೋ ದಾರಿಗೆ ಬಂದರು, ಇವರು ನಾನು ಏನೇ ಅಂದ್ರೆ ನಾನು ಮಾತಾಡ್ಸೋದಿಲ್ಲ, ನಾನು ಕೇಳೋದಿಲ್ಲ, ನಮ್ಮ ಚಿಕ್ಕಪ್ಪನ ಮಾತು ನಾನು ಮೀರೋದಿಲ್ಲ. ನಮ್ಮ ಚಿಕ್ಕಪ್ಪ ಮಾತಾಡ್ಸಲ್ಲ ಅಂತ ಹೇಳೈತೆ ನನಗೆ. ಹ್ಞೂ, ನನಗೆ ನಮ್ಮ ಚಿಕ್ಕಪ್ಪನ ಮಾತು ಮುಖ್ಯ ನನಗೆ.
ಋತು, ಎಲ್ಲದಕ್ಕೂ ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ, ಅಪ್ಪ ಅಮ್ಮ ಅಷ್ಟೇನೆ. ಹ್ಞೂ ಬೇರೆಯವ್ರು ಯಾರು ಬೇಡವಾ? ಹಂಗಾದ್ರೆ ಈ ಮನೆ ಹೆಣ್ಮಕ್ಳು ಬೇಡವಾ? ಹಾಂ, ಎಷ್ಟು ಕೇವಲಂಗೆ ನೋಡ್ತಾ ಇದೀಯಾ? ಈ ಮನೆ ಹೆಣ್ಮಕ್ಳು ಸುಗುಣಕ್ಕನೂ ಈ ಮನೆ ಹೆಣ್ಮಕ್ಳೇನೆ. ಇನ್ನು ಜಂಬ ಇರ್ಬೋದು, ಅವಳು ಮಾಡಿರೋ ತಪ್ಪಿರ್ಬೋದು, ತಪ್ಪು ತಪ್ಪೇನೆ ಅಂತ ಹೇಳ್ತಾ ಇದ್ದೀನಿ ನಾನು. ಇವಾಗ ಕೇಳಬೇಕು ತಾನೇ ನಾವು ಇವಾಗ ಇಷ್ಟು ಇವಾಗ ಆಸ್ತಿ ಏನಾದರೂ ಬಿಟ್ಟರೆ ನಮಗೆ ನನ್ನ ತಂದೆ ಆಸ್ತಿ ನಮಗೆ ಬೇಕಲ್ಲ, ನನಗೆ ನನ್ನ ತಂದೆ ಆಸ್ತಿ ಬೇಕು ಅಂತ ನಾನು ತುಂಬ ಆಸೆಲಿದ್ದೀನಿ, ಅದನ್ನು ಪಡ್ಕೊಂಬ್ಲೇ ಪಡ್ಕೋಬೇಕು, ನಮ್ಮಪ್ಪ ತುಂಬ ಕಷ್ಟಪಟ್ಟಿದ್ದಾರೆ ಅಂತ ನಾನು ತುಂಬ ಆಸೆಲಿದ್ದೀನಿ. ಸುಮ್ಮನೆ ಬಂದು ಮುಚ್ಕೊಂಡು ನನ್ನ ಆಸೆ ತೀ ಈಡೇರ್ಸೋಕ್ಕಾಗಿನ ನೀನು ಬಂದು ನಮ್ಮ ಸುಗುಣಕ್ಕನ ಕೇಳು, ಸರಿನಾ? ಮುಚ್ಕೊಂಡು ಬರ್ಬೇಕಷ್ಟೇ.
ಏನು ನೀವು ಹಿಂಗೆ ಮಾತಾಡ್ತಾ ಇದ್ರೆ ಮುಚ್ಕೊಂಡು ಬರಬೇಕು ಅಂತ ನಾನು ಬರೋದಿಲ್ಲ ಅಂತ ಹೇಳ್ತಿಲ್ವಾ? ನಾನು ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ಏನು ಮಾಡ್ತೀರಾ? ಏನು ಮಾಡ್ತೀರಾ?
ಹೊಡಿತೀರಾ ಹೊಡೀರಿ, ಎಷ್ಟು ಹೊಡೆದ್ರು ನಾನು ಬರೋದಿಲ್ಲ, ಬರೋದಿಲ್ಲ ಅಂದ್ರೆ ಬರೋದಿಲ್ಲ.
ಹಠ ಮಾಡಬೇಡ, ಇದೊಂದು ವಿಷಯದಲ್ಲಿ ನೀನು ತುಂಬ ಹಠ ಮಾಡ್ತಾ ಇದೀಯಾ, ಹಠ ಮಾಡಬೇಡ ನೋಡು, ಹೇಳಿರ್ತೀನಿ ನನ್ನ ಹತ್ರ ಚೆನ್ನಾಗಿ ಓಡಿಸ್ಕೋಬೇಡ. ಹೇಳಿದ್ ನೀನು ಹೇಳಿದ್ದೆಲ್ಲ ಕೇಳಿದ್ದೀನಿ ಕಣೆ, ನನಗೆ ಸಿಟ್ಟು ಬರೋಕ್ಕಿಲ್ವೇನೆ? ಈ ಮನೆ ಗಂಡಸಾಗಿ ನಾನು ಹೇಳ್ದಂಗೆ ಏನೂ ಕೇಳಲಿಲ್ಲ, ನಂದೊಂದು ಮಾತು ನಡೀಲಿಲ್ಲ. ಒಂದು ಮಾತು ಕೇಳಿದ್ರೆ ನಮಗೇನು ಇದಾಗಲ್ಲ ಇವಾಗ. ಹ್ಞೂ ಅವಳು ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಾಳೆ, ನಾವು ನೋಡಿಲ್ಲ, ನಾವು ಇವಾಗ ತಪ್ಪು ಮಾಡಿದ್ದೀವಿ ನಿಜ. ಇವಾಗ ಏನು ಮಾಡೋಕ್ಕಾಗುತ್ತೆ? ನನ್ನ ತಂದೆ ಆಸ್ತಿ ನಾನು ಪಡ್ಕೊಳ್ಳೋದಕ್ಕಾಗಿ ನಾನು ಕಷ್ಟಪಡ್ತಾ ಇದ್ದೀನಿ. ಇದೊಂದು ಮಾತು ಕೇಳು, ನಾನು ಕಷ್ಟಪಡ್ತಾ ನನ್ನ ಗಂಡ ಕಷ್ಟಪಡ್ತಾ ಇದ್ದಾನಲ್ಲ, ನನ್ನ ಗಂಡನ ಮಾತಿಗೆ ಒಂದು ಮಾತಿಗೆ ಬೆಲೆ ಕೊಡಬೇಕು ಅನ್ನೋದಿಲ್ವಾ ನಿನಗೆ? ಹಾಂ, ಗಂಡನ ಮಾತಿಗೆ ಒಂದು ಬೆಲೆ ಕೊಡಬೇಕು ಅನ್ನೋದಿಲ್ವೇನೆ ನಿನಗೆ? ಹಾಂ ನೋಡು, ಹೇಳಿರ್ತೀನಿ, ಒಳ್ಳೆ ಮಾತಲ್ಲಿ ಹೇಳಿರ್ತೀನಿ, ನೀನು ಬಂದರೆ ಸರಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಋತು.
ಇಲ್ಲ ಬರೋದಿಲ್ಲ ನಾನು, ನಾನು ಬರೋದಿಲ್ಲ, ನಾನು ಕರಿಯೋದು ನಾನು ಮಾತಾಡ್ಸೋದಿಲ್ಲ ಅವ್ರನ್ನ. ನನಗೆ ನನ್ನ ನನಗೆ ಮಾತಾಡ್ಸೋದಿಲ್ಲ ನಾನು ಅವ್ರನ್ನ, ಅವ್ರಿಗೆ ನನ್ನ ನನಗಿಷ್ಟ ಇಲ್ಲ, ನಾನು ಮಾತಾಡ್ಸೋದಿಲ್ಲ. ಅವ್ರ ಮನೆ ಬಾಗಿಲಿಗೆ ಬರೋದಿಲ್ಲ. ಅವ್ರು ಎಂತೆಂಥ ಮಾತಂದಿದ್ದಾರೆ ಗೊತ್ತಾ? ನಾನು ಬರೋದಿಲ್ಲ. ನನಗೆ ನನಗಿನ್ನೂ ಅವ್ರ ಮಂದಿರ ಮಾತುಗಳು ಕೊರಿತಾ ಇದ್ದಾವೆ ಗೊತ್ತಾ? ಎಂತೆಂಥ ಮಾತಂದಿದ್ದಾರೆ ನಿಮ್ಮ ಅಕ್ಕ.
ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಬಕ್ಕೆ ಹೋಗ್ಬೇಡ ನೀನು.
ಇಲ್ಲ, ಅದೆಲ್ಲ ಮನ್ಸಲ್ಲಿ ಇಟ್ಕೊಂಬಕ್ಕೆ ಹೋಗ್ಬೇಡ ಅಂತಂದ್ರೆ ಅದು ಹೆಂಗೆ ಸರಿ ಆಗುತ್ತೆ? ನೀವು ಎಷ್ಟಾದರೂ ಹೊಡೀರಿ, ನಾನು ಮಾತ್ರ ನನ್ನ ನನ್ನ ಎಲ್ಲೋ ನಮ್ಮ ಚಿಕ್ಕಪ್ಪನ ಮಾತು ಮೀರೋದಿಲ್ಲ ನಾನು. ಹ್ಞೂ, ನಮ್ಮ ಚಿಕ್ಕಪ್ಪ ಕೊಟ್ಟಿರೋ ಆಸ್ತಿನೇ ಸಾಕು, ಮಾಡಿಸ್ಕೊಂಬಿಲ್ಲ ಅಂದರೆ ಹಂಗೆ ಹೋಗ್ಲಿ ಸಾಕು, ಅದೇ ಸಾಕು.
ಅದೊಂದು ಹೇಳ್ತೀಯ ಕಣೆ, ನಿಮ್ಮ ಚಿಕ್ಕಪ್ಪ ಕೊಟ್ಟಿರೋ ಆಸ್ತಿನೇ ಸಾಕು ಆಸ್ತಿನೇ ಸಾಕು ಅಂತ ಹೇಳಿ. ನಮ್ಮಪ್ಪನ ಆಸ್ತಿ ನನಗೆ ಬೇಡವೇನೆ? ನಿಮ್ಮ ಚಿಕ್ಕಪ್ಪ ಕೊಟ್ಟಿರೋದಾದರೆ ಅದು ನಿಮ್ಮ ಚಿಕ್ಕಪ್ಪ ಕೊಟ್ಟಿರೋದು, ನಮ್ಮ ಅಪ್ಪನ ಆಸ್ತಿ ನನಗೆ ಬೇಡವಾ? ನಿನಗೆ ಕೊಟ್ಟಿರೋದು ನಿಮ್ಮ ಚಿಕ್ಕಪ್ಪ. ಹಾಂ, ನಮ್ಮದೇ ಅನ್ನೋದೇನು? ನಮ್ಮಪ್ಪನ ಆಸ್ತಿ ನನಗೆ ಬೇಕೋ ಬೇಡವೋ? ಬೇಕು ತಾನೇ?
ಅಯ್ಯೋ ಏ ಪ್ರವಿ, ಪ್ರವಿ ಯಾಕೆ ಹೊಯ್ತಾ ಇದೆಯಾ ಋತುನ? ಏ ಬಿಡೋ, ಬಿಡಲ್ಲ, ಒದಿಬೇಡ ಬಿಡೋ, ಅದ್ಯಾಕೆ ಹಂಗೆ ಹೊಡಿತಾ ಇದೆಯಾ? ಬಿಡೋ, ತೆಗಿ ಕೈಯ, ಅದ್ಯಾಕೆ ಹೊಡಿತಾ ಇದೆಯಾ ಅವಳಿಗೆ?
ಬಿಡಾಕ ಅತ್ಲಾಗೆ. ಹ್ಞೂ, ನಾವು ಹೇಳಿರೋ ಮಾತು ಒಂದು ಮಾತು ನಡೆಯಲ್ಲ ಅಂದಮೇಲೆ ಏದೆದ್ರಿಗೆ ಮಾತಾಡ್ತಾಳೆ, ನೀನು ಏನು ಮಾಡ್ತೀಯ ಅಂತ ಕೇಳ್ತಾಳೆ. ಹ್ಞೂ, ಒಬ್ಬ ಗಂಡಸ್ನ ಹತ್ರ ಬಂದು ನೀನು ಏನು ಮಾಡ್ತೀಯ ಅಂತ ಕೇಳಿದ್ರೆ ಯಾನ್ ಎಂಥವ್ನಿಗೆ ತಾನೇ ಯಾವನಿಗೆ ತಾನೇ ಸಿಟ್ಟು ಬರೋಕ್ಕಿಲ್ಲ ಅಕ್ಕ? ನೀನೇನು ಮಾಡ್ತೀಯ ಮಾಡ್ಕೊ ಹೋಗು ಅಂತ ಅಂದರೆ ಯಾವನಿಗೆ ತಾನೇ ಸಿಟ್ಟು ಬರೋಕ್ಕಿಲ್ಲ ಅಕ್ಕ? ಹಂಗೆ ಮಾತಾಡ್ತಾಳೆ ಇವಳು.
ಯಾರೋ ಹೊಡಿಬೇಡ ಬಿಡೋ, ಬಿಡೋ, ಸುಮ್ಮನಿರೋ. ಏ ಯಾಕೆ ಋತು ಹಂಗೆ ಮಾತಾಡ್ತೀಯಾ?
ಅಲ್ಲ ಅಕ್ಕ, ಇದೊಂದು ಸತಿ ನಾನು ಹೇಳಿರೋ ಮಾತು, ಇದೊಂದು ಮಾತಿಗೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದಿವಸ ನೀನು ಹೇಳಿರೋದಕ್ಕೆ ನಾನು ನೀನು ಹೇಳಿರೋದೆಲ್ಲ ಕೇಳಿದ್ದೀನಿ. ಇವತ್ತೊಂದು ದಿವಸ ಆದರೂ ನಾನು ಹೇಳಿರೋದು ಕೇಳಿ ನಮ್ಮ ಸುಗುಣಕ್ಕ ಹತ್ರ ಬಂದು ಸೈನ್ ಹಾಕಕ್ಕ ನಿಮಗೂ ಸ್ವಲ್ಪ ಜಮೀನು ಕೊಡ್ತೀವಿ ಅಂತ ಹೇಳಿ ನಾವಿಬ್ಬರು ಮಾತಾಡ್ಕೊಂಬಂದು ಮಾಡಿಸ್ಕೊಳ್ಳೋಣ. ನನ್ನ ತಂದೆ ಆಸ್ತಿ ಅನ್ನೋದು ನನಗೂ ಇರಬೇಕು, ನನ್ನ ತಂದೆ ಆಸ್ತಿ ಅನ್ನೋದು ನನಗೂ ಬರಬೇಕು ಅನ್ನೋದು ನನಗೂ ಐತಕ್ಕ ಆಸೆ ಇರೋದಕ್ಕೆ ನಾನು ಕೇಳ್ತಾ ಇದ್ದೀನಿ. ಬೇಡ, ನಮ್ಮ ಚಿಕ್ಕಪ್ಪ ಕೊಟ್ಟಿರೋದೇ ಆಸ್ತಿ ಸಾಕು, ನನಗೆ ಬೇಡ, ನಾನು ಅವ್ರನ್ನ ಮಾತಾಡ್ಸಲ್ಲ, ನಾನು ಅವ್ರನ್ನ ಕೇಳಲ್ಲ, ನನಗೆ ನಮ್ಮ ಚಿಕ್ಕಪ್ಪನೇ ಮುಖ್ಯ, ನನಗೆ ನಮ್ಮ ಅಪ್ಪರೇ ಮುಖ್ಯ ಅಂತ ಹೇಳ್ತಾವಳೆ. ಹ್ಞೂ, ಯಾಕಂದರೆ ನಿಮ್ಮ ಅಪ್ಪರು ಸಾವ್ಕಾರರು, ನಿಮ್ಮ ಚಿಕ್ಕಪ್ಪ ಸಾವ್ಕಾರರು ಅಂತ ಹೇಳಿ ನಿಮ್ಮ ಅಪ್ಪರು ಹೇಳ್ದಂಗೆ ಕೇಳೋಕ್ಕಾಗುತ್ತಾ? ಇವತ್ತು ಅವ್ರು ಎಷ್ಟೋ ನೋಡ್ಕೊಂಡವ್ರೆ ಅಂತ ಹೇಳಿ ನನ್ನ ಮಾತಿಗೆ ಒಂದು ಮಾತಿಗೂ ಬೆಲೆ ಇಲ್ವೇನೆ ನನ್ನ ಮಾತಿಗೆ?
ಅಮ್ಮ ಯಾಕೆ ಏನಾತೆ? ಅಲ್ಲ ಅಕ್ಕ, ಪ್ರವಿ ಇವಳಿಗೆ ಹೊಡಿತಾ ಇದ್ದ ಋತುಗೆ. ಹ್ಞೂ, ಯಾಕೆ ಅಂತಂದ್ರೆ ನನ್ನ ಮಾತು ಕೇಳಲ್ಲ ಅಕ್ಕ, ಏನು ಮಾಡ್ತೀಯ ಮಾಡ್ಕೆ ಅಂತಂದ್ಲು ಅಂತ ಹೇಳಿ ಬೇಜಾರಾಗಿದ್ದಾನೆ. ಹ್ಞೂ, ಒದಿತಾ ಇದ್ದಾನೆ. ನಾನು ಬಂದು ಹೇಳ್ಕೋಗಿದ್ ನೀನು, ನಾನು ಬಂದು ಯಾಕೆ ಹಿಂಗೆ ಒದಿತಾ ಇದ್ದಾನೆ, ಯಾಕೋ ಬಾಯಿ ಆಗ್ತೈತೆ ಅಂತ ಒಳಕ್ರಪ್ಪನ ಬಂದು ನಾನು ಒಂದು ಬಿಡಿಸ್ಕೊಂಡೆ, ಒದಿತಾ ಇದ್ದಾನೆ ಸುಮ್ಮನೆ ಉದ್ಲಿಡ್ಕೊಂಡು. ಏ ಪ್ರವಿ, ಯಾಕ ಏನಾತೆ?
ಹಾಂ, ಯಾಕೆ ಓದಿತೀಯ? ಸುಮ್ಮನಿರಕ್ಕಾಗಲ್ವಿ? ಏ ಋತಮ್ಮ, ಸುಮ್ಮನಿರ್, ನೀನು ಎದೆದ್ರಿ ಮಾತಾಡಬೇಡ ಅಂತ ಹೇಳಲ್ವಿ? ಇನ್ನೊಂದು ಮೇಲೆ ಎದೆದ್ರಿ ಮಾತಾಡೋದು ಕಲ್ತಿದ್ಯಾ? ಮಾತಾಡಬಾರ್ದು ಹಂಗೆ ಗಂಡಸ್ರ ಎದುರಿಗೆ. ಹ್ಞೂ, ಗಂಡನ ಎದುರು ಮಾತಾಡಕ್ಕೆ ಹೋಗ್ಬಾರ್ದು. ನಾನು ಹೇಳಿದ್ದೀನಿ ತಾನೇ ಅತ್ತೆ, ನಾನು ಬೆಳಗ್ಗೆನೇ ಹೇಳಿದೆ ತಾನೇ, ನಾನು ಇಲ್ಲೋಡು ನಾನು ಬರೋದಿಲ್ಲ, ನಿನ್ನ ಸುಗುಣಕ್ಕ ನಾನು ಕೇಳೋದಿಲ್ಲ ಅಂತ ಹೇಳಿದ್ದೀನಿ. ಕೇಳ ಬಾ, ನೀನು ಕೇಳಲೇಬೇಕು ಅಂತ ಹೇಳಿ ಹೊಡೆದ್ರೆ ಅದಕ್ಕೆ ನಾನಂತೂ ಬರೋದಿಲ್ಲ. ನನಗೆ ನಮ್ಮ ಚಿಕ್ಕಪ್ಪನ ಮಾತೇ ಮುಖ್ಯ. ನಮ್ಮ ಚಿಕ್ಕಪ್ಪ ಅವತ್ತು ನನ್ನ ಕೈ ಹಿಡ್ದವ್ರೆ, ನಮ್ಮ ಚಿಕ್ಕಪ್ಪ ನನಗೆ ತುಂಬ ಸಹಾಯ ಮಾಡವ್ರೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಚಿಕ್ಕಪ್ಪನ ಆಸ್ತಿ ನನಗೇನು ಬೇಡ ಅಂತ. ನಮ್ಮ ಚಿಕ್ಕಪ್ಪ ನನಗೆ ಎಷ್ಟು ಆಸೆ ಪಟ್ಟು ನನಗೆ ಕೊಟ್ಟಿರೋದು ಗೊತ್ತಾ ಆ ಆಸ್ತಿನ? ನಿಮ್ಗೇನು ಗೊತ್ತು ನಮ್ಮ ಚಿಕ್ಕಪ್ಪನ ನಮ್ಮ ಮೀನಾ ಚಿಕ್ಕಿ ಎಷ್ಟು ಇಷ್ಟಪಡ್ತಾರೆ ನನ್ನ ಅಂತ ಹೇಳಿ. ನಮ್ಮ ಮನೇಲಿ ನಮ್ಮಪ್ಪ ನಮ್ಮಮ್ಮನಿಗಿನ ಹೆಚ್ಚಾಗಿ ಇಷ್ಟಪಡ್ತಾರೆ ಅವ್ರು, ನನಗೆ ಮಗಳ ಥರ ನೋಡ್ಕೊಂತಾರೆ.
ಸರಿ ಆಯಿತು, ಹ್ಞೂ ನಿಮ್ಮ ಚಿಕ್ಕಪ್ಪ ಬೇಕಂದ್ರೆ ನಿಮ್ಮ ಚಿಕ್ಕಪ್ಪನ ಮಾತು ಕೇಳ್ಕೊಂಡೇ ಇರು, ನನ್ನ ಮಾತೇನು ಕೇಳಬೇಡ. ಗಂಡನಾಗಿರೋದಕ್ಕೆ ಒಂದು ಮಾತಾದರೂ ಕೇಳಿದ್ಯಾ? ಪ್ರತಿಯೊಂದು ಈ ಮನೇಲಿ ಇಲ್ಲೋಡು, ಒಂದು ಎಣ್ ಏನು ಈ ಮನೆ ಪ್ರತಿಯೊಂದು ಒಂದು ಸಾಮಾನು ಒಂದು ಬೆಂಕಿ ಕಡ್ಡಿ ತರೋದ್ರಿಂದ ಹಿಡಿದು ಎಲ್ಲ ನೀನು ಹೇಳಿರೋದೇ, ನೀನು ಹೇಳಿರೋ ಥರನೇ ನಾನು ನಡ್ಕೊಂಡಿದ್ದೀನಿ. ಇಂಥದೇ ತಗೊಂಬ, ಈ ಥರನೇ ತಗೊಂಬ ಅಂತೇಳಿ ನಿನಗೋಸ್ಕರ ನಾವು ಇಲ್ಲೋಡು ಒಂದು ಶಾಂಪು ಹಾಕೊಳ್ಳೋದ್ರಿಂದ ಹಿಡಿದು ಒಂದು ಕೋಲ್ಗೇಟ್ ಹಾಕೊಳ್ಳೋದ್ರಿಂದ ಹಿಡಿದು ಇಲ್ಲ ಇದೇ ಆಗಬೇಕು, ಈ ಥರನೇ ಬಳಸಬೇಕು ಅಂತ ನೀನು ಹೇಳಿದೀಯ. ಹಾಂ, ಅರ್ಥ ಮಾಡ್ಕೊಂಡಿದ್ದೀವಿ, ನೀನು ಹೇಳಿರೋ ಥರನೇ ನಾವೆಲ್ಲ ಮಾಡಿದ್ದೀವಿ. ಹ್ಞೂ ಇದನ್ನು ಹಾಕೋಬೇಕು, ಇದನ್ನು ಮಾಡಬೇಕು, ಇದನ್ನು ತಿನ್ನಬೇಕು, ಹಾಂ ಎಲ್ಲ ಪ್ರತಿಯೊಂದು ನೀನು ಹೇಳಿರೋ ಥರನೇ ನಾವು ನಡ್ಕೊಂಡಿದ್ದೀವಿ. ಹ್ಞೂ ನಾನು ನಡ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ನೀನು ಒಂದು ಕೇಳಿಲ್ಲ, ನಾನು ಹೇಳಿರೋ ಮಾತು ಒಂದು ನಡೆದಿಲ್ಲ. ನಾನು ಎಷ್ಟು ದಿವಸ ಅಂತ ಸುಮ್ಮನಿರೋಣ, ಮತ್ತೆ ಬಾ ಹೋಗೋಣ ಕೇಳೋಣ ಅಂತ ಹೇಳ್ತಾ ಇದ್ದೀನಿ ತಾನೆ. ನಾವು ತಪ್ಪು ಮಾಡಿದ್ವಿ, ಈಗ ನಮ್ಮ ಸುಗುಣಕ್ಕನೂ ತಪ್ಪು ಮಾಡಿದ್ದಾಳೆ. ಇವಾಗ ಏನಾದರೂ ಮಾಡಿ ನಮ್ಮ ಅಪ್ಪನ ಜಮೀನು ಅದನ್ನು ನಾವು ಪಡ್ಕೋಬೇಕು, ಅದು ತುಂಬ ಆಸೆ ಐತೆ ಅಂತ ಹೇಳ್ತಾ ಇದ್ದೀನಿ. ಹಾಂ, ನೀನು ಹೆಂಗೆ ನಮ್ಮ ಚಿಕ್ಕಪ್ಪ ಅಂತ ನಿನಗಿದೆಯೋ, ನನಗೂ ನಮ್ಮ ಅಪ್ಪ ಅನ್ನೋದು ಹಂಗೆ ಇಲ್ವೇನೆ ಮನಸ್ಸಲ್ಲಿ. ನಮ್ಮಪ್ಪ ತುಂಬ ಓಡಾಡಿದ್ದಾರೆ, ಅದನ್ನ ಇವಾಗಾದ್ರೂ ಪಡ್ಕೊಂಡ್ರೆ ನನಗೊಂದು ನೆಮ್ಮದಿ ಆದಂಗೆ ಆಗುತ್ತೆ, ನಮ್ಮಪ್ಪನ ಆತ್ಮಕ್ಕೂ ಶಾಂತಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ ಆದರೆ ನೀನು ನಾನು ಮಾತು ಕೇಳ್ತಾ ಇಲ್ಲ, ಏನು ಮಾಡ್ತೀಯ ಮಾಡು ಅಂತ ಕೇಳ್ತಾ ಇದೆಯಲ್ಲ ಋತು, ಭಾಳ ಮಿತಿ ಮೀರಿ ಮಾತಾಡ್ತಾ ಇದೆಯಾ ನೀನು.
ಸುಮ್ಕಿರಾತ್ಲಾಗ ಹೋದ್ರು ಹೋಗ್ಲತ್ತ. ಯಪ್ಪ ಒಟ್ಟು ಈಗಳಪ್ಪ ಈಗ ಇಂಥ ಬಂದು ಬೋಲ್ ಸಮಸ್ಯೆಗಳು ಕಣ ನೀಲಮ್ಮ. ಸುಮ್ನಿರಪ್ಪ ಸುಮ್ನಿರೋ, ಅವಳು ಕೇಳಲಿಲ್ಲ ಅಂದ್ರೆ ಹೋತು. ಅಲ್ಲ ಸುಮ್ಮನೆ ಸುಮ್ಮನೆ ತಗೊಂಡು ಸೈನ್ ಹಾಕಿ ಅವಳು ಭಾಗ ತಗೊಂಡು ರಾತಾತ ಸುಮ್ಮನೆ ಅರ್ಧ ಅರ್ಧ ಭಾಗ ಕೊಡು, ಅರ್ಧ ಅರ್ಧ ಭಾಗ ಕೊಡು, ಅರ್ಧ ಅರ್ಧ ಭಾಗ ಕೊಟ್ಟು ಸುಮ್ಮನೆ ಹಾಕಿಸ್ಕ.
ಕೇಳಲ್ವಾ ಹಂಗಾದ್ರೆ ಋತು, ನಾನು ಹೇಳಿರೋ ಮಾತು ಕೇಳಲ್ವಾ?
ನಾನು ಅವ್ರನ್ನೂ ಕೇಳೋದಕ್ಕೆ ಬರೋದಿಲ್ಲ. ಇದೊಂದು ಮಾತು ಬಿಟ್ಟು ಬೇರೆ ಏನಾದರೂ ಹೇಳಿ ಕೇಳ್ತೀನಿ, ಇದೊಂದು ಮಾತ್ರ ನಾನು ಕೇಳೋದಿಲ್ಲ ಅಷ್ಟೇ. ಹ್ಞೂ, ನಾನು ಅವ್ರನ್ನ ಕೇಳೋದಕ್ಕಂತೂ ಬರೋದಿಲ್ಲ. ನನಗೆ ನಮ್ಮ ಚಿಕ್ಕಪ್ಪ ದೂರ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ನಮ್ಮ ಚಿಕ್ಕಪ್ಪ ಬೇಡವೇ ಬೇಡ ಅಂತಾರೆ. ನನಗೆ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮಪ್ಪ, ನಮ್ಮಮ್ಮ ನನಗೆ ಮುಖ್ಯ. ಹ್ಞೂ, ಅವರಿಂದ ಅವರಿಗೆ ಎಷ್ಟು ನೋವಾಗಿದೆ ಅಂತ ನಮಗೆ ಗೊತ್ತೈತೆ.
ಓ, ಅಲ್ಲೇ ಹಾಳಾಗಿ ಹೋದ್ರು ಹೋಗ್ಲೆ, ಅವ್ರ ಮಧ್ಯೆ ಸಾವಿರ ನಡೆದೈತೆ. ಹಾಂ, ಅವ್ರದ್ದು ಎಷ್ಟೋ ನಿಮ್ಮ ಚಿಕ್ಕಪ್ಪ ನಮ್ಮ ಇವಾಗ ತಿರ್ಗಿಸಂದ್ರೆ ಋತು ನಿನ್ನ ಮನ್ಸಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಇವತ್ತು ನಮ್ಮ ಸುಗುಣಕ್ಕನ ಜೀವನ ಹಾಳಾಗೋದಕ್ಕೆ ಕಾರಣ ನಿಮ್ಮ ಚಿಕ್ಕಪ್ಪನೇ ಕಣೆ, ನಿಮ್ಮ ಚಿಕ್ಕಪ್ಪನೇ. ಹಾಂ, ನಿಮ್ಮ ಚಿಕ್ಕಪ್ಪನೇ ನಮ್ಮ ಸುಗುಣಕ್ಕನ ಜೀವನ ಹಾಳು ಮಾಡಿರೋದು. ಮದುವೆ ಆದ ಮನೆ ಹಾಳ, ಮದುವೆ ಆಗಿ ಬೆಳೆ ಬೇರೆ ಯಾವಳನ್ನೂ ಇಟ್ಕೊಂಡು ಅವಳ ಜೀವನ ಬೀದಿಗೆ ತೊಗೊಂಬಂದ. ಇವತ್ತು ಎಂಥವಳನ್ನಾಗಲಿ ಅವಳ ಜೊತೆಗೆ ಸಂಸಾರ ಮಾಡಿದರೆ ಅವಳ ಜೀವನನೂ ಚೆನ್ನಾಗಿರೋದು, ಇವತ್ತು ನಿಮ್ಮ ಚಿಕ್ಕಪ್ಪನ ಜೀವನನೂ ಚೆನ್ನಾಗಿರೋದು. ಇವತ್ತು ಮೂರನೇ ಮದುವೆ ಆಗಿದ್ದಾನಲ್ಲ ಅವನೇ ನಿನ್ನ ದೊಡ್ಡ ಸಾಚ ಏನೇ ನಿಮ್ಮ ಚಿಕ್ಕಪ್ಪ.
ಪ್ರವಿ ಅವರೇ, ಹಂಗೆ ಮಾತಾಡಬೇಡಿ ನಮ್ಮ ಚಿಕ್ಕಪ್ಪನ ಬಗ್ಗೆ. ಇನ್ನೊಂದು ಮಾತಾಡಿದ್ರು ನಾನು ಸುಮ್ಮನೆ ಇರೋದಿಲ್ಲ ನೋಡಿ, ಹೇಳಿರ್ತೀನಿ. ಯಾಕೆ ಆ ರೀತಿ ಮಾತಾಡ್ತಾ ಇದ್ದೀರಾ? ಯಾಕೆ ಆ ರೀತಿ ಹೇಳ್ತಾ ಇದ್ದೀರಾ ನಮ್ಮ ಚಿಕ್ಕಪ್ಪನ ಬಗ್ಗೆ?
ಮತ್ತೆ ಮತ್ತೆ ನಮ್ಮ ಚಿಕ್ಕಪ್ಪ ಮುಖ್ಯ, ನಮ್ಮ ಚಿಕ್ಕಪ್ಪ ಮುಖ್ಯ ಅಂತ ಹೇಳ್ತಾ ಇದೆಯಲ್ಲ, ಮತ್ತು ನಿಮ್ಮ ಚಿಕ್ಕಪ್ಪ ಮಾಡಿರೋದು ಎಂಥ ಕಚಡ ಕೆಲಸನೇ? ಹಾಂ, ಇವತ್ತು ನಮ್ಮ ಸುಗುಣಕ್ಕನ ಜೀವನ ಹಾಳಾಗೋದಕ್ಕೆ ಕಾರಣ ಯಾರು? ಹ್ಞೂ, ತಿರ್ಗಸಂದ್ರೆ ಏನು ಉಳಿತೈತೆ ಋತು, ಏನು ಉಳಿತೈತೆ ಹೇಳು?
ಬಿಡ್ರಪ್ಪ ಅಂತ ಹೋಗ್ಲಿ ಬಿಡು ಪ್ರವಿ, ಬಿಡು, ಜಾಸ್ತಿ ಜಗಳ ಆಡೋದು ಬಿಡು, ಸುಮ್ಕಿರು.
ಮತ್ತು ನೋಡಕ್ಕ ಹೇಗೆ ಮಾತಾಡ್ತಾ ಇದ್ದಾಳೆ ನೋಡು, ಹೇಗೆ ಮಾತಾಡ್ತಾ ಇದ್ದಾಳೆ ಅಂತ. ಅಲ್ಲ, ಇವಳಿಗೆ ತಿಳಿದೋಳಾಗಿದ್ರೆ ಇವಳು ಮಾತಾಡೋಳ? ಇವ್ರ ಚಿಕ್ಕಪ್ಪನೇ ತಾನೇ ನಮ್ಮ ಸುಗುಣಕ್ಕನ ಜೀವನ ಹಾಳು ಮಾಡಿರೋದು. ಹ್ಞೂ, ಇವತ್ತು ಅವಳ ಜೀವನನೂ ಚೆನ್ನಾಗಿರೋದು, ಅವನ ಜೀವನನೂ ಚೆನ್ನಾಗಿರೋದು, ಇಬ್ಬರು ಚೆನ್ನಾಗಿದ್ದಿದ್ರೆ. ಅವಳು ಯಾರೋ ಬೇವರ್ಸಿ ಮುಂಡೆನ ತಗ್ಲಾಕೊಂಡು ಇಬ್ಬರು ಇಲ್ಲದೆಲ್ಲ ಅವತಾರ ಮಾಡಿಕೊಂಡು ನಿಮ್ಮ ಚಿಕ್ಕಪ್ಪ ಇದು ಮಾಡ್ದ. ಇವಾಗೆಲ್ಲ ಒಂದು ಸ್ವಲ್ಪ ಚೆನ್ನಾಗಿರೋದಕ್ಕೆ ನಾನು ದೊಡ್ಡಿದು ಅನ್ನೋ ಥರ ತೋರಿಸ್ಕೊಳ್ತಾ ಇದ್ದಾನೆ. ಹ್ಞೂ, ನಾನೇ ದೊಡ್ಡ, ನಾನು ಹೇಳ್ದಂಗೆ ಕೇಳಬೇಕು ಎಲ್ಲನ ಅಂತ ತೋರಿಸ್ಕೊಳ್ತಾ ಇದ್ದಾನೆ ನಿಮ್ಮ ಚಿಕ್ಕಪ್ಪ.
ಪ್ರವಿ ಅವರೇ, ಹಾಗೆಲ್ಲ ಮಾತಾಡಬೇಡಿ ನಮ್ಮ ಚಿಕ್ಕಪ್ಪನ ಬಗ್ಗೆ. ಹ್ಞೂ, ನನಗೆ ತುಂಬ ಕೋಪ ಬರುತ್ತೆ, ಹಾಗೆಲ್ಲ ಮಾತಾಡಬೇಡಿ ನೀವು. ಹಾಂ
ಮತ್ತು ನೋಡಿ ಹೇಗೆ ಸಿಟ್ಟು ಬರುತ್ತೆ. ಹಾಂ, ನಿಮ್ಮ ಚಿಕ್ಕಪ್ಪ ಮಾಡಿರೋ ಕೆಲಸ ಹೇಳಿದ್ರೆ ನಿನಗೆ ಸಿಟ್ಟು ಬರುತ್ತಲ್ಲ ಋತು. ಹಾಂ, ನಾವು ಮತ್ತು ನಿಮ್ಮ ಚಿಕ್ಕಪ್ಪನಿಂದ ಎಷ್ಟು ಅಯ್ಯಂದಿದ್ವಿ, ನಾನು, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಸುಗುಣಕ್ಕ ಎಷ್ಟು ಅಯ್ಯಂದಿದ್ದಾಳೆ. ನಾನು ಇವತ್ತು ತಿರ್ಕೊಂಡು ಮಾತಾಡಿದ್ರೆ ಏನು ಉಳಿಯೋದು? ಹಾಂ, ನಾನು ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಹೇಳಿ ನಮ್ಮ ಸುಗುಣಕ್ಕೊಂದು ತಪ್ಪಿದೆ ಬಿಡು ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ಹ್ಞೂ, ಇವತ್ತು ಅವಾಗೇನೋ ನಮ್ಮ ಸುಗುಣಕ್ಕಂದು ತಪ್ಪಿರಲಿಲ್ಲ, ಅವಳು ಏನೂ ತಪ್ಪು ಮಾಡಿಲ್ಲ ಅಂಥದ್ದು ಅವಾಗ, ಸರಿನಾ? ಅವಾಗ ಅವಳು ಚೆನ್ನಾಗೇ ಇದ್ಲು, ಏನೋ ಇಲ್ಲಿಗೆ ಬಂದು ಸೇರ್ಕೊಂಡಿದ್ಲು, ಏನೋ ಫ್ರೆಂಡ್ ಅಂತ ಹೋದ್ಲು. ನಿಮ್ಮ ಚಿಕ್ಕಪ್ಪನಾಗಿ ನಿಮ್ಮ ಚಿಕ್ಕಪ್ಪನೇ ಮಾಡಿರೋದು. ನಮ್ಮ ಅಕ್ಕ ಇನ್ನೂವರೆಗೂ ಆಗೈತೆ, ಈಗ ಇಂಥ ಗಂಡಸನ್ನ ಮಾತಾಡ್ಸಿದ್ದಾಳೆ. ಹಾಂ, ಹಿಂಗೆ ಯಾರಾದರೂ ಹಿಂಗೆ ಯಾರನ್ನಾದ್ರೂ ಒಂದು ಗಂಡಸಿನ ಸವಾಸ ಮಾಡಿದ್ದಾಳೆ ಅನ್ನೋದು ಏನಿಲ್ಲ. ಜಂಬ ಪಟ್ಕೊಂಡಿದ್ದಾಳೆ, ಜಗಳ ಮಾಡ್ಕೊಂಡಿದ್ದಾಳೆ, ಅದು ಇದು ಯಾರನ್ನಾದ್ರೂ ಅಂದಿದ್ದಾಳೆ ಅಷ್ಟು. ಇವಾಗ ಸುಗುಣಕ್ಕೊಂದು ತಪ್ಪೈತೆ, ಇಲ್ಲ ಅಂತ ಹೇಳ್ತಿಲ್ಲ. ಮತ್ತು ನಿಮ್ಮ ಚಿಕ್ಕಪ್ಪ ಮಾಡಿರೋ ತಪ್ಪು ಹೇಳಿದ್ರೆ ನಿನಗೆ ಎಷ್ಟು ಸಿಟ್ಟು ಬರ್ತೈತೆ ನೋಡು. ಹಾಂ, ಮತ್ತು ಇನ್ನೂ ನಮ್ಮ ಚಿಕ್ಕಪ್ಪನೇ ಮುಖ್ಯ ಅಂತ ಹೇಳ್ತಾ ಇದೆಯಾ ನೀನು?
ಮಾತಾಡಬೇಡ್ರಿ ಪ್ರವೀಣ್ ನೀವು ಹಾಗೆಲ್ಲ ನಮ್ಮ ಚಿಕ್ಕಪ್ಪನ ಬಗ್ಗೆ. ಹ್ಞೂ, ಅದೆಲ್ಲ ಮಾತಾಡಬೇಡಿ ನೀವು.
ನೋಡ್ರಿ ಋತು ಬಂದು ಕೇಳಮ್ಮ ಬಾ ಹೋಗೋಣ ಅಂತ ಕೇಳಿದ್ರೆ ನಂದೊಂದು ಮಾತು ನಡೆದಿಲ್ಲ ವೀಕ್ಷಕರೇ. ಈ ಮನೆ ಗಂಡಸಾಗಿ ಒಂದು ಮಾತು ನಡೆದಿಲ್ಲ ನಂದು ಅಂತಂದ್ರೆ ನನಗೆ ಎಷ್ಟು ಕೋಪ ಬರೋಕ್ಕಿಲ್ಲ. ಹಾಂ, ಏನು ಪ್ರತಿಯೊಂದು ಇವಳು ಬಂದಿರೋದ್ರಿಂದ ನಾವೆಲ್ಲ ಚೇಂಜ್ ಮಾಡಿದ್ವಿ ನಮ್ಮ ಮನೇಲಿ. ಅವಳು ಹೆಂಗೆ ಹೇಳ್ತಾಳೋ ಹಂಗೆ ಪ್ರತಿಯೊಂದು ಮಾತನ್ನು ಈ ಮನೇಲಿ ಋತು ಹೇಳ್ದಂಗೆ ಆಗಿರೋದು. ನಮ್ಮ ಅಮ್ಮನ ಮಾತು ಏನೂ ನಡೆದಿಲ್ಲ, ನಮ್ಮ ಅಮ್ಮನ ಮಾತು ಇನ್ನೂ ನಾನು ಕೇಳಿಲ್ಲ. ಹ್ಞೂ, ಇವತ್ತು ಇವಳು ಮಾತೆ ಎಲ್ಲ ಎಲ್ಲದಕ್ಕೂ ಇವಳು ಮಾತೆ ಕೇಳಿರೋದು. ಪ್ರತಿಯೊಂದು ಇವ್ರ ಅಪ್ಪ, ಇವ್ರ ಅಮ್ಮ, ಇವ್ರ ಚಿಕ್ಕಪ್ಪ ಹೇಳ್ದಂಗೆ ಕೇಳಿರೋದು. ಇದೊಂದು ಮಾತು ನಮ್ಮ ಇದೊಂದು ಸತಿ ಬಂದು ಸುಗುಣಕ್ಕನ ಕೇಳು ಅಂತಂದರೆ ಅವ್ರದ್ದವ್ರದ್ದು ಅವರಿಗೆ ಭಾಳ ನಡೆದಿರುತ್ತೆ ಅಲ್ಲಿ, ಅದನ್ನೆಲ್ಲ ಬಿಟ್ಟಾಕ್ಬಿಡು, ಇವಾಗ ನಮಗೆ ಬೇಕಲ್ಲ, ಈ ಮನೆ ಹೆಣ್ಮಗಳಲ್ಲ, ಬಂದು ಕೇಳೋಣ ಬಾ ಹೋಗೋಣ ಅಂತಂದರೆ ಕರೆದ್ರೆ ಈ ಋತು ಎಷ್ಟು ಮಾತಾಡಬೇಕು ನೋಡಿ. ಹಾಂ, ಏನು ಮಾಡ್ತೀಯ ನೀನು ಅಂತ ಕೇಳಿದ್ರೆ ಒಂದು ಗಂಡಸ ಹತ್ರ ಬಂದುಬಿಟ್ಟು ಅವನಿಗೆ ಕೋಪ ಬರೋಕ್ಕಿಲ್ವಾ? ಹಾಂ, ಒಂದು ಮಾತು ನಡೆದಿಲ್ಲ. ಇಷ್ಟು ದಿವಸ ನಾನು ಅವಳು ಹೇಳ್ದಂಗೆ ಕೇಳಿದ್ದೀನಿ, ಇದೊಂದು ಮಾತಾದರೂ ಕೇಳೋಕ್ಕಿಲ್ವಾ? ನನಗೆ ಬೇಜಾರಾಗಕ್ಕಿಲ್ವಾ ಹೇಳಿ? ನೀವು ನನಗೆ ಒಪ್ಪೋದಿಲ್ಲ ಅಂತ ಗೊತ್ತು, ಇವಾಗ ಇದರಲ್ಲಿ ಯಾರು ತಪ್ಪಿದೆ ಅಂತ ಹೇಳಿ. ಯಾರೇ ಆಗಲಿ ಸುಮ್ಮನಿರೋದಿಲ್ಲ, ಯಾರು ಗಂಡಸಾಗಲಿ ಸಿಟ್ಟು ಬರುತ್ತೆ. ಏನು ಮಾಡ್ತೀಯ ಅಂತ ಕೇಳಿದ್ರೆ ಋತು ಅವ್ರ ಚಿಕ್ಕಪ್ಪನ ಪರ ವಹಿಸ್ಕೊಂಡು ತುಂಬ ಮಾತಾಡ್ತಾಳೆ. ಇವತ್ತು ನಮ್ಮ ಸುಗುಣಕ್ಕನ ಜೀವನ ಹಾಳಾಗೋದಕ್ಕೆ ಕಾರಣನೇ ಇವ್ರ ಚಿಕ್ಕಪ್ಪ. ಏನಂತೀರ? ಓಕೆ ವೀಕ್ಷಕರೇ, ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.